ಶರಣರಾಗಿರ್ತಕ್ಕಂಥವ್ರು, ಸತ್ಪುರುಷರಾಗಿರ್ತಕ್ಕಂಥವ್ರು.
ಏನ್ರಿವ ಮಾತ?
ಮಾತಿನಲ್ಲಿ ಒಂದು ಮಾತೇನು ಹೇಳ್ತಾರಪ್ಪ ಅಂತಂದ್ರ,
ಏನ್ ಹೇಳ್ಯಾರಿವ ಮಾತ?
ಯಾರೇನು ಮಾಡುವರು ಯಾರಿಂದಲೇ ಏನಾಗುವುದು, ಯಾರೇನು ಮಾಡುವರು ಯಾರಿಂದಲೇ ಏನಾಗುವುದು.
ಹೌದು, ಏನಾಗುದು?
ಪೂರ್ವ ಜನ್ಮದ ಕರ್ಮ ವಿಧಿ ಬೆನ್ನ ಬಿಡದಿದ್ದಾಗ ವಿಧಿ ಗಂಜಿ ಕಾಡಿನಲ್ಲಿ ಬಂದರೆ ಹುಲಿ ತಿನ್ನದೆ ಬಿಡದಯ್ಯ,
ಹುಲಿ ತಿನ್ನುದು ಬೆನ್ನು ಬಿಡದಯ್ಯ.
ಹುಲಿ ಗಂಜಿ ಹುತ್ತಿನಲ್ಲಿ ಸೇರಿದರೆ ಸರ್ಪ ಕಚ್ಚದೆ ಬಿಡದಯ್ಯ, ಸರ್ಪ ಗಂಜಿ ಭವದೊಳು ಬಂದರೆ ನೀ ಮಾಡಿರ್ತಕ್ಕಂಥ ಪಾಪ ನಿನ್ನ ಬೆನ್ನ ಬಿಡದಿದ್ದಯ್ಯ ಚನ್ನಮಲ್ಲಿಕಾರ್ಜುನ ಅಂತಕ್ಕಂಥ ಮಾತ
ಹೌದೌದಲ್ಲ? ಯಾರು ಹೇಳ್ಯಾರಿವ ಮಾತ?
ಹನ್ನೆರಡನೇ ಶತಮಾನದೊಳಗ ಅಕ್ಕ ಮಹಾದೇವಿಯವರು ಈ ಮಾತು ಹೇಳ್ಯಾರ.
ಹೌದೌದಲ್ಲ?
ಇನ್ನೊಂದು ಕಡೆ ಸಂತ ಕಬೀರದಾಸ ಮಹಾರಾಜರ ಒಂದು ಮಾತು ಹೇಳ್ಯಾರ.
ಏನಂತ ಹೇಳ್ಯಾರಿವ ಮಾತ?
ತೂ ಕ್ಯಾ ಕರೇಗಾ ತೂ ಕ್ಯಾ ಕರೇಗಾ ತೇರೆ ತಕದೀರ್ ಕಾ ಚಕ್ಕರ ನ್ಯಾರ ಅಂತ ಹೇಳಿದ್ರ ಅವರು.
ಇದನ್ನೇ ಕನ್ನಡದಾಗ ಹೇಳಿವ.
ತಮ್ಮ ಈ ಮಾತಿನ ಅರ್ಥ ಇಷ್ಟೇ ಅದ.
ಏನು?
ಜಗತ್ತಿನೊಳಗ ಎಷ್ಟೋ ಜನ ಮಾತಾಡ್ತಿರ್ತಾರೆ, ನಾ ಅದನ್ನ ಮಾಡ್ತೀನಿ ಇದನ್ನ ಮಾಡ್ತೀನಿ ಅದನ್ನ ಮಾಡೇ ತೀರ್ತೀನಿ ಅಂತಕ್ಕಂಥ ಮಾತು ಮಾತಾಡ್ತಿರ್ತಾರ.
ಏನಂತ? ಹೌದು.
ಅಂತವ್ರಿಗೆ ಕಬೀರದಾಸ ಮಹಾರಾಜರು ಹೇಳ್ಯಾರ,
ಏನಂತ ಹೇಳಿವ ಮಾತ?
ನೀ ಏನ್ ಮಾಡ್ತೀನಿ ನಿನ್ನ ಕೈಲೇ ಏನೂ ನೀಗುದಿಲ್ಲ, ನಿನ್ನ ಹಣೆ ಬರಹದೊಳಗ ನಿನ್ನ ಭೋಗದೊಳಗ ಏನದಲ್ಲ
ನೀಗುದಿಲ್ಲ, ಅದನ್ನೇ ಆಗ್ತದ.
ಅದನ್ನೇ ಆಗ್ತದಂತಕ್ಕಂಥ ಮಾತು ಹೇಳ್ಯಾರ.
ಹೌದೌದಲ್ಲ?
ಅದಕ್ಕೆ ಇರ್ಲಿ, ಬಾಳೇನು ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹೌದು.
ಸಂಪ್ ಅಂತಕ್ಕಂಥ ಸಭಾ ಬಹಳ ಇಂಪಾಗಿ ಕುಂತಾರ.
ಏ ಕುಡಿಯರ್ಲ.
ಈಗಾಗಲೇ ನಮ್ಮ ಸರಜೋಡಿ ಕಲಾವಂತರು ಸರ್ ಅವರು ಏನು ಮಾತಾಡಿದ್ರು, ನಾವೇನು ಮಾತಾಡಕತ್ತೇವಂತಕ್ಕಂಥದ್ದು ಎಲ್ಲಾ ದೈವಕ್ಕೆ ಗೊತ್ತೈತಿ ತಮ್ಮ.
ಫೋನ್
ಆ ವಿಷಯ ಕಡೆ ಹೋಗೋಕ್ಕಿಂತ ಮುಂಚಿತವಾಗಿ ನನ್ನಪ್ಪ ಬೀರದೇವ್ರಂದ್ರ ಎಂತಾವ?
ಏನ್ ಮಾಡ್ಬೇಕಂತೀರಿ? ಎಂತ ದೇವ್ರ?
ಅಲ್ಲದವಗಳ ದೇವರ, ಸೋಮಘಾತಕ ದೇವರ, ಜೀವಕ ಮುನಿ ದೇವರ, ಹರಿವ ಹಾವಿನ ಗಂಡ, ಉರುವಿ ಕಿಚ್ಚಿನ ಗಂಡ, ಸೂರಾಮದೇವಿ ಸುತ್ತ ಪರಮದೇವರ ಪುತ್ರ ಕಳಿವಿ ನಾರಾಯಣಗೌಡ ನಳಿಯ ಕನ್ಯಾಕೋಮಲಿ ಹಿರಿಯ ಅಕ್ಕಬಾಯನ ತಮ್ಮನಾಗಿರ್ತಕ್ಕಂಥ ನನ್ನಪ್ಪ ಬೀರದೇವರ.
ಹೌದೌದಲ್ಲ? ಏನ್ ಮಾಡಿದವ?
ಅಂತ ಬೀರದೇವರ ಸೇವಾ ಮಾಡ್ತಿದ್ದ ಮಾಳಿಂಗರ ಎಂತಾವ?
ಅವ್ರ ಎಂತವ್ರು?
ಮಾನವರಲ್ಲಿ ಮನೆಗೇನಿ ಶಿವನಲ್ಲಿ ಶಿವಗೇನಿ ಶಿವ ಕೊಟ್ಟಾಳ ಶರಣ ಸಿದ್ಧ ಮಾಳಿಂಗರಾಯ. ಉಂಡು ಊಟ ಹೇಳ್ತಿದ್ದ, ಕಂಡ ಕನಸು ಹೇಳ್ತಿದ್ದ, ಪಾತಾಳದ ಸುದ್ದಿ ಹೇಳ್ತಿದ್ದ, ಮುಂದ ಆರು ತಿಂಗಳಾಗುವಂತ ಸುದ್ದಿ ಹೇಳ್ತಿದ್ದ.
ಹೌದೌದಲ್ಲ? ಹೌದೌದು.
ಒಂದಾನ ಒಂದು ದಿವಸ ಸತ್ಯಾಳ ಗ್ರಾಮ ಶಿರಾಡೋಣ ಮಠದೊಳಗ ಗುರು ಬೀರದೇವರ ಸೇವಾ ಮಾಡುವಂತ ಸಂದರ್ಭದಾಗ ಬೀರದೇವರ ಕೇಳ್ತಾನ ಮಾಳಿಂಗರಾಯಗ,
ಏನಾಯ್ತು ಅಲ್ಲಿ? ಏನಂತ ಕೇಳಿವ ಮಾತ?
ಎಲ್ಲೋ ಮಾಳಪ್ಪ ದಿನಂಪ್ರತಿ ಪಾಂಡರ ಕೋಟಿ ಹುಗ್ಗಾಯಿಸಿತಾನ ಬ್ಯಾಸರ ಆಗ್ಯದ, ಇವತ್ತಿನ ಪೂಜಕ್ಕ ಆಟಕ್ಕ ಹುಲಿ ಮರಿ ಊಟಕ್ಕ ಹುಲಿಗಿಲ್ಲ ತಗೊಂಡ ಬಂದ ಕೂಡಲೇ ನನ್ನಪ್ಪ ಮಾಳಿಂಗರೇ ಗುರುವಿನ ಮಾತ ಮೀರ್ಲಾರ್ದೆ ಗುರುವಿನ ಕೈಲಿ ವಚನವನ್ನು ತಗೊಂಡ ಸತ್ಯಾನ ಗ್ರಾಮ ಶಿರಾಡೋಣ ಮಠ ಬಿಟ್ಟ ಗ್ರಾಮದಳ ಹುಲಿಜಂತಿಗೆ ಬಂದ ಮನೆಗೆ ಹೋಗ್ತಾನ.
ಅವಾಗ ಏನ್ ಮಾಡ್ದವ?
ಮನಿ ಒಳಗ ಮಂಚದ ಮ್ಯಾಗ ತಾಯಿ ಕನಬಾಯಿಗೆ ಸೂಗರ್ ನಿದ್ದೆ ಹತ್ತಿತ್ತು.
ಹೌದೌದಲ್ಲ?
ನನ್ನಪ್ಪ ಮಾಳಿಂಗರೇ ಬಂದು ವಿಚಾರ ಮಾಡ್ತಾನ, ಮಲ್ಕೊಂಡಿರ್ತಕ್ಕಂತ ನನ್ನ ತಾಯಿಗೆ ಎಬ್ಬಿಸ್ರ ಜಾಡಿಗೆ ಬಟ್ಟ ಬರ್ತದ, ಕುಲಕ ಬಟ್ಟ ಬರ್ತದ, ಎಬ್ಬಿಸಬಾರ್ದ ತಿಳ್ಕೊಂಡ ಅಲ್ಲೇ ತೋಳ ಬಾಗಿಲು ಹಿಡಿದ ಒಂಟಗಲ್ಲಿ ತಪಸ್ಸರಿ ನಿಂತ.
ಏನಂತ? ಹೌದು ಹೌದೌದಲ್ಲ?
ಅವಾಗ ತಾಯಿ ನೆಳಕನಬಾಯಿ ಸುಪ್ಪಣದೊಳಗ ಮಗು ಮಾಳಿಂಗರ ಬಂದಂಗ ಆಗಿತ್ತು.
ತೋಳ ಬಾಗಿಲು ಹಿಡ್ದಂಗಾಗಿತ್ತು.
ಎದ್ದು ಎಡಕ್ ನೋಡ್ತಾಳೆ ಯಾರು ಇಲ್ಲ, ಬಲಕ್ ನೋಡ್ತಾಳೆ ಯಾರು ಇಲ್ಲ,
ಹಿಂದ್ ನೋಡಿ ಮುಂದೆ ನೋಡಿದ್ರಾಗ
ಮಗು ಮಾಳಿಂಗರೇ ಬಂದು ನಿಂತಿದ್ದ. ಅವಾಗ ತಾಯಿ ನೆಳಕನಬಾಯಿ ಅಂತ ಮಾಳಿಂಗರಾಗ ಕೇಳ್ತಾಳ,
ಏನಂತ ಕೇಳಿವ ಮಾತ?
ಯಾಕೋ ಮಾಳಪ್ಪ ಹಾಲದಾಗೆಲ್ಲ ಹವಳದ ತುಟ್ಟಿ ಬಾಡ್ಯಾವು, ಎಂತ ಕತ್ತಲಿ ಒಳಗ ಬರಲು ಕಾರಣವೇನೋ ಮಾಳಪ್ಪ ಅಂತ ಕೇಳಿದ್ರು.
ಇಂತ ಅವ ಏನ್ ಹೇಳ್ತಾನ ಮಾಳಪ್ಪ?
ಅವಾಗ ನನ್ನಪ್ಪ ಮಾಳಿಂಗರೇ ತಾಯಿಗೆ ಹೇಳ್ತಾನ,
ಏನಂತ ಹೇಳಿವ ಮಾತ?
ತಾಯಿ ನನ್ನ ಗುರು ಆಟಕ್ಕ ಹುಲಿ ಮರಿ ಊಟಕ್ಕ ಹುಲಿಗೆನೆ ಬೇಡ್ಯಾನ, ತರ್ಲಿಕ್ಕೆ ಹೊಟ್ಟಿನ ತಾಯಿ ನಿನ್ನ ಆಶೀರ್ವಾದ ತಗೊಳಕ ಇಲ್ಲಿಗೆ ಬಂದಿನಿ, ಆಶೀರ್ವಾದ ಮಾಡಂದ ಕೂಡಲೇ ಅವಾಗ ತಾಯಿ ನಿಳಕನ ಬಾಯಿ ಮಾಳಿಂಗರೇ ಒಂದು ಮಾತು ಹೇಳ್ತಾಳೆ,
ಹಲೋ ಹಲೋ ಹೇಳಲ್ಲ. ಏನಂತ ಹೇಳಿವ ಮಾತ?
ಎಲ್ಲೋ ಮಾಳಪ್ಪ ಹುಲಿ ಅಂದ್ರೆ ಸಾಮಾನ್ಯ ಅಲ್ಲ,
ಹೌದು, ಹರ್ಕೊಂತಿದ್ದ ಮಾಳಪ್ಪ.
ಹೆಚ್ಚಿನ ಗುರುವೆದ್ರ ತನ್ನ ಗಂಚಿನ ಗುಡಿ ಒಳಗೆ ಇರಲಿ, ಇವತ್ತಿಗೆ ಭಕ್ತಿ ಸಾಕು ಮಾಳಪ್ಪ ಅಂತ ಹೇಳಿದಳು. ಅವಾಗ ನನ್ನಪ್ಪ ಮಾಳಿಂಗರ ತಾಯಿಗೆ ಹೇಳ್ತಾನ, ತಾಯಿ ಹಿಂದಕ್ಕೆ ನನ್ನ ತಂದೆ ಸೋಮರಾಯ ತುಕಾಪರಾಗೆ ವಚನ ಕೊಟ್ಟ ಪ್ರಕಾರ ಇಪ್ಪತ್ತ ನಾಲ್ಕು ವರ್ಷ ತುಂಬುರದೊಳಗ ಚಂಡ ಕಡದ ಚಕ್ರಗಟ್ಟಿ ಕಟ್ಟಿನಿ, ರುಂಡ ಕಡದ ರುದ್ರಗಟ್ಟಿ ಕಟ್ಟಿನಿ.
ಏನಂತ ಹೇಳಿದ್ರ ಮಾತ? ಏನ್ ಮಾಡಿದಿ?
ಈಗ ಗುರುವಿಗೆ ವಚನ ಕೊಟ್ಟು ಬಂದಿನಪ್ಪ ಅಂತಂದ್ರ ಮುಂದಿಟ್ರ ಪಾದ ಹಿಂದುಳಿದಿಲ್ಲ, ತಾಯಿ ಆಶೀರ್ವಾದ ಮಾಡೋದು ಕೂಡಲೇ ಅವಾಗ ತಾಯಿ ನೆಲಕ್ಕನ ಬಾಯಿ ಮಾಳಿಂಗರಿಗೆ ಆಶೀರ್ವಾದ ಮಾಡ್ತಾಳ.
ಏನಂತ ಹೇಳಿ?
ಸಿದ್ಧರು ಹೊಟ್ಟಿನ ಹುಟ್ಟಿ ಶಿವನುಡಿದೆ ನುಡಿದೆ ಲೋ ಮಾಳಪ್ಪ ಹುಷಿ ನುಡಿಲಿಲ್ಲ, ಹರ ಮುನಿದರ ನಿನ್ನ ಗುರು ಕಾಯ್ತಾನ ಹೋಗತ್ತೇಳಿ ಆಶೀರ್ವಾದ ಮಾಡಿದಳು.
ಹೌದೌದು.
ನನ್ನಪ್ಪ ಮಾಳಿಂಗರಾಯ ತಾಯಿ ಆಶೀರ್ವಾದ ತಗೊಂಡ.
ಎಲ್ಲಿ?
ಅದೇ ಏನಪ್ಪಾ ಅಂತಂದ್ರ ಬೀಜ ಗುಂತಿ ಮಡ್ಡಿ ಮ್ಯಾಗ ಬಂದು ಊಡಕ್ಕೆ ಮರಿಗಳಿಗೆ ಹೊಟ್ಟೆ ನೋಡಿ ಉಣಿಸಿ ಬಾಯಿ ನೋಡಿ ಕುಡಿಸಿ ಜಾಕಿ ಜತ್ತನ ಮಾಡಿರ್ತಾನ.
ಹೌದಾ?
ಆ ಊಡಕ್ಕೆ ಮರಿಗಳು ಮಾಳಿಂಗರಾಗ ಹರಕೆ ಕೊಡ್ತಾವ.
ಏನಂತವ?
ಯಪ್ಪ ಮಾಳಪ್ಪ, ನಮ್ಮ ಸಣ್ಣವ್ರಿಲ್ಲಕ್ಕಾಗಿ ದೊಡ್ಡವ್ರನ್ನ ಮಾಡಿದೆ, ನಿನಗೆ ನೆಲ್ಲಕ್ಕೆ ಬಾನಾಗಲಿ ಪಲ್ಲಕ್ಕಿ ಪದವಿಯಾಗಲಿ ಸಾಲು ಸತ್ತಿಗಾಗಲಿ ಮೇಲು ಕಳಸಾಗಲಿ ಕಂಚಿನ ಕೈತಾಳಾಗಲಿ
ಮಾಡಿದಿಪ್ಪ. ಒಂಟಿ ವಾದಗಾಗಲಿ
ಹಳ್ಳಿ ಹಳ್ಳಿಗೆ ಬಿಳಿ ಗುಡಿ ಹುಟ್ಲಿ ಮಾಳಪ್ಪ ಅಂತೇಳಿ ಜಗತ್ತದೊಳಗ ನಾಮ ಸಾರ್ಲಿ ಅಂತ ಹೇಳಿ
ಹುಡುಕ ಮರಿಗಳು ಹರಕಿ ಕೊಡ್ತಾವ ಮಾಳಪ್ಪಗ.
ಆ ನನ್ನಪ್ಪ ಮಾಳಿಂಗರೇ ಉಡುಕ ಮರಿಗಳ ಹರಕಿ ತಗೊಂಡ ವಾರ್ತಿ ನಿಂಬಳ ಗುಡ್ಡಕ್ಕೆ ಹೋಗಿ ಹುಲಿ ಹಾಲು ತಂದು ಹೆಂಗ ಗುರುವಿಗೆ ಉಣಿಸ್ತಾನ ಅಂತಕ್ಕಂಥದ್ದು ಮತ್ತ ಮುಂದೆ ಹಂಗೆ ಹೇಳ್ಕೊತ ಹೋಗೋದದ.
ಎಲ್ಲಿ? ಮುಂದ. ಹೌದು.
ಈಗ ಬಾಳೆನ ಮಾತಾಡುವಂತ ಅವಶ್ಯಕತೆ ಇಲ್ಲ, ನೇರವಾಗಿ ವಿಷಯ ಕಡೆ ಬರೋಣ ತಮ್ಮ.
ಏ ಹೋರ್ಲೆ ವಿಷಯ ಕಡೆ.
ಆ ಹೋದ ಸನ್ನಿನೊಳಗೆ ನಮ್ಮ ಕಮಿಟಿ ಅಣ್ಣಂದ್ರೆ ಹೇಳಿದ ಕೂಡಲೇ ನಮ್ಮ ಸರಜೋಡಿ ಕಲಾವಂತರು ಸರ್ ಅವ್ರಿಗೆ ಒಂದು ಸಿದ್ಧಾಂತಿ ರೂಪದೊಳಗೆ ಸಂಶಯ ಬಂದ ಪ್ರಶ್ನೆ ಕೇಳಿದ್ದೆ ನಾನು.
ಏನ್ ಮಾಡಿದ್ರು ಸರು? ಹಾ, ಏನಂತ ಕೇಳಿದಿವ ಮಾತ?
ಏನು ಪ್ರಶ್ನೆ ಕೇಳಿದ್ಯಪ್ಪ ಅಂತಂದ್ರ, ಕಾಡರುದ್ದರ ಭೂಮಿ ಕೊದಲಿಗೆ ನಂದನವನದೊಳಗ ಆ ಬೀರ ದೇವರ ಮಾಯವನ ವಶ ಆದ ಅಕ್ಕವ ದುಃಖ ಮಾಡಿ ಅಳ್ಳಕತ್ತಳು.
ಏನು? ಹೌದು. ಹೌದೌದಲ್ಲ.
ಬೀರ ದೇವರ ಅಕ್ಕವ ಒಂದು ಮಾತು ಹೇಳ್ತಾನ, ಅಕ್ಕ ನೀ ದುಃಖ ಮಾಡಿ ಅಳ್ಳಕ್ ಹೋಗ್ಬೇಡ, ಮುಂದಿನ ಜನ್ಮದೊಳಗ ನೀ ಏನು ಈಗ ಅಕ್ಕ ಒದಿಯಲ್ಲ, ಭಾರತಿ ನಿಂಬಳ ಗುಡ್ಡದೊಳಗ ಹುಲಿತಾಯಿಯಾಗಿ ಹುಟ್ಟಿ ಬಾ, ಅವಾಗ ನನ್ನ ಶಿಷ್ಯ ಮಾಳಿಂಗ್ರೆ ನನ್ನ ಭಾರತಿ ನಿಂಬಳ ಗುಡ್ಡಕ್ಕೆ ಕಳಿಸಿ ನಿನ್ನ ಹಾಲು ತಂದ ನಾ ಉಣ್ತೀನಿ ಅಂತೇಳಿ ಬೀರದೇವರ ಕಾಡರುದ್ದರ ಭೂಮಿ ಕೊದಲಿಗೆ ನಂದನದೊಳಗ ಅಕ್ಕವಗ ಮಾತು ಕೊಟ್ಟಾನ.
ಏನಂತ? ಹೌದಾ? ಹೌದು. ಹೌದು. ಹೌದೌದಲ್ಲ.
ಇಲ್ಲಿ ಏನು ಪ್ರಶ್ನೆ ಕೇಳಿದೆಪ್ಪ ಅಂತಂದ್ರ, ಆ ನಿನ್ನ ಹಾಲು ಕುಡಿತೀನಿ ಅಂತೇಳಿ ಹೆಂಗ ಅಕ್ಕವಗ ಮಾತು ಕೊಟ್ಟಾನ ನೋಡು.
ಏನು?
ಬೀರದೇವರ ಮಾಯವನ ಹಾಲು ಕುಡಿಬೇಕಾದ್ರ ನಿನ್ನ ಹಾಲು ಕುಡಿತೀನಿ ಅಂತೇಳಿ ಯಾವ ಜಾಗದೊಳಗೆ ಕೊಟ್ಟಿದ್ದ, ಯಾವ ಸಂದರ್ಭದೊಳಗೆ ಮಾಯವ್ಗ ಮಾತು ಕೊಟ್ಟಿದ ಅಂತ ಕೇಳಿದ ಕೂಡಲೇ ನಮ್ಮ ಸರ್ ಅವರ ಪ್ರಶ್ನೆಗೆ ಉತ್ತರ ಹೇಳಿದರ ತಮ್ಮ.
ಹೌದು. ಏನ್ ಹೇಳಿದ್ರು ಸರು? ಏನಂತವ?
ಆ ಸಿದ್ಧಾಂತಿ ರೂಪದೊಳಗೆ ಹೋದ್ರ ಬ್ಯಾರೆ ಉತ್ತರಗಳು ಬರ್ತಾವು, ಆ ಬುಕ್ಕಿನ ಪ್ರಕಾರವಾಗಿ ಹೋದ್ರ ಉತ್ತರ ಬ್ಯಾರೆ ಬರ್ತಂತೇಳಿ ಏನ್ ಹೇಳಿದ್ರಪ್ಪ ಅಂತಂದ್ರ, ಸಮುದ್ರ ಮಂಥನ ಮಾಡುವಂತ ಸಂದರ್ಭದಾಗ ಆ ಮೂವತ್ತ್ ಮೂರು ಕೋಟಿ ದೇವತೆಗಳಿದ್ರು, ಅರವತ್ತಾರು ಕೋಟಿ ದೈತ್ರಿದ್ರು.
ಹೌದೌದಲ್ಲ. ಏನ್ ಹೇಳ್ಯಾರ ಮಾತ? ಹೌದು.
ಆ ಸಂದರ್ಭದಾಗ ಏನಪ್ಪಾ ಅಂತಂದ್ರ ಆ ಮೋಹಿನಿ ಯಾರಪ್ಪ ಅಂತಂದ್ರ ವಿಷ್ಣು ಅವತಾರದೊಳಗಿದ್ದಿರ್ತಕ್ಕಂಥ ವಿಷ್ಣು ಮೋಹಿನಿ ಅವತಾರದೊಳಗ ಬಂದಿದ್ದ.
ಏನವ? ಹೌದು.
ಆ ಸಂದರ್ಭದಾಗ ಏನಪ್ಪಾ ಅಂತಂದ್ರ ಅಲ್ಲಿ ಒಂದು ಸಣ್ಣ ಕೂಸ ಬೀರ ಅಂತಕ್ಕಂಥ ಸಕ್ರಿ ಬೀರ್ತಿದ್ದ. ಆ ಸಕ್ರಿ ಬೀರುವಂತ ಸಂದರ್ಭದಾಗ ಅಲ್ಲಿ ಏನಪ್ಪಾ ಅಂತಂದ್ರ ಮೋಹಿನಿ ವಿಷ್ಣು ಅವತಾರದೊಳಗಿದ್ದಿರ್ತಕ್ಕಂಥ ಮೋಹಿನಿ ಮಾತು ಕೊಟ್ಟಾಳೆ ಏನಂತ ಹೇಳಿ, ಆ ಏನಪ್ಪಾ ಅಂತಂದ್ರ ಯಾವಾಗ ನೀ ಸಕ್ರಿ ಬೀರಿದಿಪ್ಪ ಅಂತಂದ್ರ ಮುಂದೆ ನಿನಗ ಮಾಯವಾಗಿ ನಾ ಹುಟ್ಟಿ ಬಂದು ನಿನಗ ಹಾಲು ಕುಡಿಸ್ತೀನಂತ ಹೇಳಿ ಅಲ್ಲಿ ಸಮುದ್ರ ಮಥನ ಮಾಡುವಂತ ಸಂದರ್ಭದಾಗ ವಿಷ್ಣು ಅವತಾರದೊಳಗಿದ್ದಿರ್ತಕ್ಕಂಥ ಮೋಹಿನಿ ಮಾತು ಕೊಟ್ಟಾಳ.
ಏನಂತ? ಹೌದು. ಹಾ, ಹೌದೌದಲ್ಲ.
ಅದೇ ತರನಾಗಿ ವಿಷ್ಣು ಹೋಗಿ ಮಾಯವಾಗಿ ಹುಟ್ಟಿ ಬಂದಾನ, ಅಲ್ಲಿ ಬೀರ ದೇವರಿಗೆ ಹಾಲು ಕುಡಿಸಾರ. ಇಷ್ಟೇ ನಿಮ್ಮ ಪ್ರಶ್ನೆಗೆ ಉತ್ತರ ಐತೆ ಅಂತಕ್ಕಂಥ ಮಾತು ಹೇಳಿದ್ರು ಅವರು.
ಹಾ, ಹೇಳ್ಯಾರ ಹೇಳ್ಯಾರಲ್ಲ.
ಯಾಕಪ್ಪ ಅಂತಂದ್ರ ಸರ್ ಅವರು ಬಂದಾರ ಕರೆ, ಆ ಇನ್ನೂ ಕರೆಕ್ಟ್ ಉತ್ತರ ಬಂದಿಲ್ಲ.
ಹೌದು. ಹೇಳ್ಯಾರ ಕರೆ, ಏನೋ ತುಸು ತುಸು ಬಿಟ್ಟಾರ.
ಯಾಕಪ್ಪ ಅಂತಂದ್ರ ಐವತ್ತು ಪರ್ಸೆಂಟೇಜ್ ಅಷ್ಟೇ ಉತ್ತರ ಬಂದದ,
ಇನ್ನ ಇವತ್ತ ಉಳ್ದದನ್ರಿ?
ಇನ್ನೂ ಐವತ್ತು ಪರ್ಸೆಂಟೇಜ್ ಉಳಿದದ. ಯಾಕಪ್ಪ ಅಂತಂದ್ರ ಒಂದೇ ಒಂದು ಮಾತು ಕೇಳೋದೈತಿ.
ಏನಿವ ಮಾತ?
ಏನು ಕೇಳೋದೈತಿಪ್ಪ ಅಂತಂದ್ರ, ಸಣ್ಣ ಕೂಸು ಇದ್ದಾಗ ಬೀರ ಇದ್ದ ಅಂತೇಳಿ ನೀ ಒಂದಿ.
ಏನು? ಹಾ,
ಆದ್ರ ಬೀರದೇವರ ಮೊದಲಿನ ಅವತಾರ ಯಾವ್ದದ? ವೀರಭದ್ರನ ಅವತಾರ.
ಹೌದು ಹೌದಲ್ಲ.
ಮತ್ತ ನೀವು ಹೆಂಗ ಬೀರ ಅಂತಂದ್ರೆ ಮುಂದಿನ ಸಂಧಿ ಹೇಳ್ಬೇಕು.
ಸಂಶಯ ನಮಗದಿದು.
ನಮ್ಮ ಸಂಶಯ ಐತಿ, ಕರೆಕ್ಟ್ ಉತ್ತರ ಹೇಳಿರಿ ಕರೆ.
ಹೌದು.
ಆದ್ರ ಅವನ ಹೆಸರು ಅಲ್ಲಿ ಬೀರ ಅಲ್ಲ, ಅವನ ಅವತಾರನೇ ಅಲ್ಲಿ ಬ್ಯಾರೆ ಐತಿ.
ಆ ಸಣ್ಣ ಬೀರ್ ಎಲ್ಲಿ ಬಂದ?
ಅದು ಮುಂದಿನ ಸಂಧಿಗೆ ನಮ್ಮ ಸರ್ ಅವ್ರು ಹೇಳ್ತಾರ.
ಹೇಳ್ತಾರೆ ಹೇಳ್ತಾರೆ.
ಯಾಕಪ್ಪ ಅಂತಂದ್ರೆ ಅಲ್ಲಿ ಬೀರಾಗಿ ಬಂದಿಲ್ಲ, ಬೀರ ದೇವರ ಮೊದಲಿನ ಅವತಾರ ವೀರಭದ್ರ ಐತಿ.
ಹೌದು.
ಅಲ್ಲಿ ಏನು ಸಕ್ಕರೆ ಬೀರ್ಲಕತ್ತಾನ ಅಂದಿರಲ್ಲ, ಅಲ್ಲಿ ಇನ್ನೊಂದು ಬೀರ ದೇವರ ಅವತಾರ ಐತಿ, ಅದು ಯಾವುದು
ಹಾ
ಅಂತಕ್ಕಂಥದ್ದು ಅಲ್ಲೇ ನಿಮಗೆ ಪ್ರಶ್ನೆ ಐತಿ. ಮುಂದಿನ ಸಂಧಿಗೆ ಅದೊಂದು ಹೇಳಿಬಿಟ್ರಪ್ಪ ಅಂತಂದ್ರ
ಸಂಶಯ ನಿವಾರಣೆ ಆತು.
ಆ ಪ್ರಶ್ನೆ ನಿವಾರಣೆ ಆಗ್ತೈತಿ, ಪ್ರಶ್ನೆ ಉತ್ತರ ಖುಲ್ಲ ಆಗ್ತದ.
ಹೌದು ಹೌದಾ.
ಇನ್ನು ಅವರೊಂದು ಪ್ರಶ್ನೆ ಕೇಳ್ಯಾರ ತಮ್ಮ ನಮಗ.
ಏನಂತ?
ಏನು ಪ್ರಶ್ನೆ ಕೇಳ್ಯಾರಪ್ಪ ಅಂತಂದ್ರ, ಅಲ್ಲೇ ಒಂದು ಏನು ಪ್ರಶ್ನೆ ಕೇಳ್ಯಾರಪ್ಪ ಅಂತಂದ್ರ, ಅಕ್ಕವ್ವ ಹುಲಿತಾಯಿ ಹುಟ್ಟಿ ಬಂದಾಳಪ್ಪ ಅಂತಂದ್ರ ಅಲ್ಲೊಂದು ಗಂಡು ಹುಲಿ ಐತಿ.
ಏನು? ಹೌದು.
ಗಂಡು ಹುಲಿ ಹಿಂದಿನ ಜನ್ಮದೊಳಗೆ ಯಾರಾಗಿದ್ರು, ಮತ್ತ ಅಲ್ಲಿ ಅವಳಿ ಜವಳಿ ಎರಡು ಕೂಸುಗಳ ಹುಲಿ ಮರಿಗಳದಾವು.
ಹಾ ಹೌದು.
ಆ ಅವಳಿ ಜವಳಿ ಮರಿಗಳ ಹಿಂದಿನ ಜನ್ಮದೊಳಗೆ ಯಾರಾಗಿದ್ರು, ಅವ್ರ ಹೆಸರು ಏನು ಅಂತ ಕೇಳ್ಯಾರ
ಹಾ ಕೇಳಲ್ಲ ಮಾತ.
ಸರ್ ಅವರ. ನಮಗ ತಿಳಿದ ಮಟ್ಟಿಗೆ, ಗುರುನಾಥ ಬುದ್ಧಿ ಕೊಟ್ಟ ಮಟ್ಟಿಗೆ, ಹಿಂದಕ್ಕೆ ಹಿರಿಯರು ಹೇಳದ ಪ್ರಕಾರ ಯಾಕಪ್ಪ ಅಂತಂದ್ರ, ಮಾಯವ್ವ ಅಕ್ಕವ ಏನಪ್ಪಾ ಅಂತಂದ್ರ ಬೀರದೇವ್ರ ಹುಲಿತಾಯಿಯಾಗಿ ದುಃಖ ಮಾಡಿ ಏನ್ ಅಳ್ಳಾಕತ್ತಿದಳು ನೋಡು.
ಏನ್ ಹೇಳೋದ್ರಿ? ಏನ್ ಹೇಳ್ಬೇಕತ್ತೀರಿ ನೀವು? ಹೌದು.
ಆ ಸಂದರ್ಭದಾಗ ಮಾ ಅಕ್ಕವನನ್ನ ರಂಸು ಸಲುವಾಗಿ ಹುಲಿತಾಯಿಯಾಗಿ ಹುಟ್ಟಿ ಬಾ ಅಂದಾನ.
ಹೌದು. ಹೌದು ಹೌದಲ್ಲ.
ಹೊರತಾಗಿ ಅಲ್ಲಿ ಗಂಡು ಹುಲಿ ಯಾರೂ ಆಗಿಲ್ಲ, ಅಕ್ಕ ಒಬ್ಬಕಿನೇ ಅಲ್ಲಿ ಹೆಣ್ಣು ಹುಲಿ ಅಂತಕ್ಕಂಥಕ್ಕಿದ್ದಳು.
ಹಾ
ಮತ್ತೆ ಇನ್ನೊಂದು ಮಾತು ಏನಪ್ಪಾ ಅಂತಂದ್ರ, ಅವಳಿ ಜವಳಿ ಎರಡು ಮರಿಗಳು ಇದ್ದು ಅವ್ರು ಯಾರಂತ ಏನ್ ಕೇಳಿರಲ್ಲ.
ಹೌದು.
ಇಲ್ಲಿ ವಿಚಾರ ಮಾಡುವಂತ ಮಾತೈತಿ.
ಏನದವ ಅಂತದು?
ಅಲ್ಲಿ ಮಾ ಏನಪ್ಪಾ ಅಂತಂದ್ರ ಹುಲಿಗೆ ಹೆಂಗಿತ್ತಪ್ಪ ಅಂತಂದ್ರ, ಮೊದಲ ಹನ್ನೆರಡು ವರ್ಷಕ್ಕೆ ಒಮ್ಮೆ ಒಂದು ಸಂತಾನ ಆಗತ್ತಿತ್ತು.
ಏನವ? ಹಾ
ಹನ್ನೆರಡು ವರ್ಷಕ್ಕೆ ಒಮ್ಮೆ ಒಂದು ಸಂತಾನ ಆಗತ್ತಿತ್ತು.
ಹೌದು.
ನನ್ನಪ್ಪ ಮಾಳಿಂಗರಾಯ ಬಂದು ವರ್ಷಕ್ಕೆ ಒಂದು ಸಂತಾನ ಆಗ್ಲಿ ಅಂತ ಹೇಳಿ ಅಲ್ಲಿ ಹುಲಿತಾಯಿಗೆ ಆಶೀರ್ವಾದ ಮಾಡ್ಯಾನ ಹೊರತಾಗಿ ಅದಕ್ಕಿಂತ ಮೊದಲು ಯಾರೂ ಅವಳಿ ಜವಳಿ ಮಕ್ಕಳು ಇಲ್ಲ, ಯಾರೂ ಅವಳಿ ಜವಳಿ ಏನಪ್ಪಾ ಅಂತಂದ್ರ ಹುಲಿ ಮರಿಗಳು ಇಲ್ಲ.
ಹೌದು. ಹೌದು ಹೌದಲ್ಲ. ಹೌದು.
ಮಾಳಿಂಗರಾಯ ಬಂದ ಬಳಕೆ ಅಲ್ಲಿ ಆಶೀರ್ವಾದ ಮಾಡೋ ಬಳಕೆ ವರ್ಷಕ್ಕೆ ಹನ್ನೆರಡು ವರ್ಷಕ್ಕೊಮ್ಮೆ ಆಗುವಂತ ಸಂತ ವರ್ಷಕ್ಕೆ ಒಮ್ಮೆ ಹುಲಿತಾಯಿಗೆ ಮಾಳಿಂಗರಾಯ ಛಂದ ಕೊಟ್ಟನ.
ಹಾ ಸಾಜಾ ಕೊಟ್ಟಾನ.
ಯಾರು ಅವಳಿ ಜವಳಿ ಹುಲಿ ಮರಿಗಳು ಇಲ್ಲ ಅಂತಕ್ಕಂಥ ನಮಗ್ ತಿಳಿದು ಬಂದದ.
ಹೌದು.
ಇದನ್ನ ಬಿಟ್ಟು ಯಾವ್ದಾರ ಇತ್ತಪ್ಪ ಅಂತಂದ್ರ ಹಿಂಗಲ್ಲ, ಅಲ್ಲಿ ಹುಲಿ ಮರಿಗಳು ಅವಳಿ ಜವಳಿ ಇದ್ದು ಅವ್ರ ಹಿಂದೆ ಈ ರೀತಿಯಾಗಿ ಇದ್ರು, ಅವ್ರ ಹೆಸರು ಹಿಂಗೈತೆ ಅಂತೇಳಿ ಮುಂದಿನ ಸಂಧಿಗೆ ನೀವು ಹೇಳಿದ್ರಪ್ಪ ಅಂತಂದ್ರ ನಮ್ಮದೇನು ಅಭ್ಯಂತರ ಇಲ್ಲ.
ಏ ಹೇಳ್ಬೋದಲ್ಲ. ಹೌದು ಹೌದಲ್ಲ. ಎಲ್ಲಿಲ್ಲ.
ಅದಕ್ಕೆ ಇರ್ಲಿ, ಬಹಳ ಮಾತಾಡಿ ಬಹಳ ಹೇಳಿ ನನ್ನ ದೈವಕ್ಕೆ ವಜ್ಜಾಗೋದು ಬೇಡ.
ಹೌದು.
ಈಗ ಯಥಾ ಪ್ರಕಾರ ಚಾಲ ಹಾಡಿ ಸರಿಜೋಡಿ ಕಲಾವಂತರಿಗೆ ಪಾಳೆ ಕೊಡು.
ಡ್ಯಾನ್ಸ.